ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಸಿದ್ಧಾರೂಢರ ನಾಮವ ನೆನೆದರೆ ಉದ್ಧಾರ ಆಗುವುದೀ ಜನುಮ, ಸಿದ್ಧರ ಬುದ್ಧರ ಚರಿತೆಯ ಹಾಡಿ ಕೇಳಿಸಿದರೆ ಕಳೆಯುವುದು ಕರ್ಮ ಅಂಥೇಳಿ ಸಿದ್ಧಾರೂಢರನ್ನು ಕುರಿತು ಬಹಳ ಸುಂದರವಾಗಿ ಹಾಡಿ ಹೊಗಳಿದರು. ಎಂತಹ ಪಾಪಿ ಇದ್ರೂ ಸಹಿತ ಸಿದ್ಧಾರೂಢರ ಸ್ಮರಣೆಯನ್ನು ಮಾಡಿದ್ರೆ ಅವ ಪಾಪದಿಂದ ಮುಕ್ತನಾಗತಾನ. ಯಾರು ಆ ಸದ್ಗುರು ಸಿದ್ಧಾರೂಢರ ಮಹಿಮೆಯನ್ನು ಹಾಡಿ ಹೊಗಳ್ತಾರ, ಅವನ ಒಂದು ಮಹಿಮೆಯನ್ನು ಚಿಂತನೆ ಮಾಡ್ತಾರ, ಅವರ ಭವಬಂಧನನ ಹರಿದು ಹೋಗತೈತಿ. ಅದಕ್ಕೆ ಒಮ್ಮೆ ಆ ಸದ್ಗುರುನಾಥನ ನಂಬಿದೆವಪ್ಪ ಅಂದಮೇಲೆ ಬೇಕಾದಂತಹ ಪ್ರಸಂಗ ಬಂದ್ರೂ ಸಹಿತ ಅವನ ಮ್ಯಾಲೆ ಇಟ್ಟಿರುವಂತಹ ಭಕ್ತಿ ಒಂದೆಳ್ಳ ಕಾಳಷ್ಟನ್ನು ಕಡಿಮೆ ಆಗಬಾರ್ದು. ಇದನ್ನು ಸ್ಥಿರವಾಗಿ ಇಟ್ಕೊಂಡು ಹೋಗೋದನ್ನು ಒಂದು ತಪಸ್ಸು. ಹಂಗಂದ್ರೆ ಈ ತಪಸ್ಸು ಯಾವಾಗ ಅಂತ್ಯವಾಗತೈತಿ ಅಂದ್ರೆ ನಮ್ಮ ಉಸಿರು ನಿಂತಾಗ ಅಂತ್ಯವಾಗತೈತಿ. ಸುಖ ಬಂದ್ರೂ ಅವನ ಪ್ರಸಾದ, ದುಃಖ ಬಂದ್ರೂ ಅವನ ಪ್ರಸಾದ. ಮತ್ತು ಮರ್ಯಾದೆ ಸಿಕ್ಕರೂ ಅವನ ಪ್ರಸಾದ, ಅಪಮಾನ ಆದ್ರೂ ಸಹಿತ ಅವನ ಪ್ರಸಾದ. ಲೌಕಿಕವಾಗಿ ಏನು ಸಿಗ್ತೈತಿ ಏನಿಲ್ಲ ಅದಕ್ಕೆ ನನಗೆ ಸಂಬಂಧ ಇಲ್ಲ, ನಿನಗೆ ನನಗೆ ಮಾತ್ರ ನೇರವಾದ ಸಂಬಂಧ ಐತಿ. ನಿನ್ನ ಒಂದು ಅನುಗ್ರಹವನ್ನು ಬಿಟ್ಟರೆ ನಾ ಏನನ್ನೂ ಅಪೇಕ್ಷಿಸುವುದಿಲ್ಲ ಅಂತ ಹೇಳಿ ಯಾರು ಅಚಲವಾಗಿ ಆ ಸಿದ್ಧಾರೂಢರನ್ನ ನಂಬುತ್ತಾರ, ನಿಜವಾಗಿಯೂ ಸಹಿತ ಅವರು ಮುಕ್ತರಾಗಿ ಪರಮಾತ್ಮನ ಸ್ವರೂಪರನ್ನ ಆಗಿಬಿಡ್ತಾರೆ. ಹಂಗೆ ಅನೇಕ ಪುಣ್ಯಾತ್ಮರು ಸಿದ್ಧಾರೂಢರಲ್ಲಿ ಒಂದಾಗಿ ಸಿದ್ಧಾರೂಢರ ಸ್ವರೂಪರನ್ನ ಆದರು. ಅವರೊಳಗೆ ಅತ್ಯಂತ ಅಗ್ರಗಣ್ಯರು ಅಂದ್ರೆ ಕಬೀರದಾಸರು.
ಸಿದ್ಧಾರೂಢರು ಕಬೀರದಾಸರನ್ನು ಒಂದು ಮಾತು ಕೇಳ್ತಾರೆ. ಸಿದ್ಧಾರೂಢರಿಗೆ ಬಾಗಿ ನಮಸ್ಕಾರ ಮಾಡಿದ ಕೂಡಲೇ, ನೀ ನಮಸ್ಕಾರ ಮಾಡಿದೆಯೋ ಅಥವಾ ನಮಾಜ್ ಬಿದ್ದೆಯೋ ಅಂತ ಕೇಳ್ತಾರೆ. ಆವಾಗ ಕಬೀರದಾಸರು ಬಹಳ ಸುಂದರವಾಗಿ ಹೇಳ್ತಾರೆ, ಏನಂದ್ರೆ, ಬ್ರಹ್ಮಸ್ವರೂಪನಾದಂಥ ನಿನ್ನ ಪಾದ ಸ್ಪರ್ಶವಾದ ಕೂಡಲೇ ಜಾತಿಯ ಸಂಕೋಲೆ ಕಡಿದು ಹೋಗೈತಿ ತಂದೆ, ಅದು ಏನಾತಂಥೇಳಿ ನಿನಗೆ ಗೊತ್ತು ಅಂತ ಉತ್ತರಿಸಿದರು. ಅಂದ್ರೆ ಎಷ್ಟೊಂದು ಸಮರ್ಪಣಾ ಭಾವನೆ ಸದ್ಗುರುನಾಥಗ ಅಂತ. ಅದನ್ನು ನೋಡಿದಂಥ ಸಿದ್ಧಾರೂಢರು ಕಬೀರದಾಸರಿಗೆ ನಿತ್ಯ ಕ್ರಮವತ್ತಾಗಿ ಶಾಸ್ತ್ರಾಭ್ಯಾಸ ಮಾಡಿಸಿದರು. ದಶೋಪನಿಷತ್ತುಗಳ ಸಾರವನ್ನೆಲ್ಲ ಹಿಡಿದ ಹಿಂಡಿ ಕಬೀರದಾಸರಿಗೆ ಕುಡಿಸಿದಂಗೆ ಮಾಡಿದ್ರಂತ ನೋಡ್ರಿ. ಶಾಂತಲಾ ಯೋಗೀಶ್ ಯಡ್ರಾವಿಯವರು ಬರೆದಿರುವಂತಹ ಈ ಒಂದು ಸುಂದರವಾದಂಥ ಬಯಲ ಅತಿಥಿ, ಇದರೊಳಗೆ ನಾವು ಇವತ್ತು ನಲವತ್ತೊಂದನೆಯ ಭಾಗವನ್ನು ನೋಡೋದು. ಸಿದ್ಧಾರೂಢರ ಪ್ರವಚನ ಅಂದ್ರೆ ಅದು ಹೆಂಗಿತ್ತಂದ್ರೆ, ಬೆಟ್ಟದ ಮೇಲೆ ಹುಟ್ಟಿ ಬಯಲಿನಲ್ಲಿ ಹರಿದು ಪ್ರಪಾತದಲ್ಲಿ ದುಮ್ಮಿಕ್ಕಿ ಹರಿದಂಥ ಜಲಪಾತ ಇದ್ದಂಗಿತ್ತಂತದು. ಮತ್ತು ಕೊನೆಗೆ ತನ್ನನ್ನು ಮತ್ತು ತನ್ನ ತನವನ್ನು ತೊರೆದು ಸಾಗರ ಸೇರಿದಂಥ ಅನುಭವ ಅಕ್ಕಿತ್ತಂತ ಮನುಷ್ಯ. ಅವರ ಪ್ರವಚನವನ್ನು ಶಾಸ್ತ್ರವನ್ನು ಕೇಳಿದಂಗೆ ಕೇಳಿದಂಗೆ ಸಿದ್ಧಾರೂಢರ ಉಪದೇಶ ಹೆಂಗೆ ಅನಿಸ್ತಿತ್ತಪ್ಪ ಅಂದ್ರೆ, ಕರಿ ಕಂಬಳಿ ಮ್ಯಾಲ ಮುತ್ತಿನ ರಾಶಿ ಸುರುವಿದಂಗೆ ಅನಿಸ್ತಿತ್ತಂತ. ಕತ್ತಲಿ ಒಳಗೆ ತಡವರಿಸಿದಂಗೆ ಒಂದು ಮಿಂಚ ಕಂಡಂಗೆ ಆಕ್ಕಿತ್ತಂತ. ನಿರಾಸೆಯಿಂದ ಕೈ ಸೋತವ್ರಿಗೆ ಕೈ ಹಿಡಿದ ಮ್ಯಾಲ ಎತ್ತಿದಂಗೆ ಆಕ್ಕಿತ್ತಂತ. ಮುಳುಗತಾರಪ್ಪ ಇನ್ನು ಅಂತಹ ಪ್ರಸಂಗದೊಳಗೆ ಯಾರೋ ಬಂದು ಎತ್ತಿ ಹಿಡ್ದಂಗೆ ಆಕ್ಕಿತ್ತಂತ ಸಿದ್ಧಾರೂಢರ ಒಂದು ಪ್ರವಚನವನ್ನು ಕೇಳುವಾಗ.
ಇದನ್ನು ಯಾರ ಮನಪೂರ್ವಕವಾಗಿ ಅನುಭವಿಸ್ತಿದ್ರು ಅವರಿಗೆ ಮಾತ್ರ ಗೊತ್ತಾಗ್ತೈತಂತ, ಉಳ್ಕಿದ್ದವರಿಗೆ ಅದರದ್ದು ಗೊತ್ತಾಗ್ತಿರ್ಕಿಲ್ಲ. ಯಾರ ದಾರಿ ತಪ್ಪಿ ಬಂದ್ರೂ ಸಹಿತ ಸಿದ್ಧಾರೂಢರ ಹಂತಕ್ಕೆ ಅವರಿಗೆ ಅದ್ವೈತದ ರಾಜಮಾರ್ಗ ಸಿಗುತ್ತಿತ್ತಂತ. ಎಲ್ಲ ದಾರಿಗಳೊಳಗೆ ಹೋಗುವಾಗ ಹಿಂದೆ ತಿರುಗಿ ತಿರುಗಿ ನೋಡ್ತಿದ್ರಂತ. ಆದರೆ ಸಿದ್ಧಾರೂಢರು ಹೇಳಿದಂಥ ದಾರಿ ಒಳಗೆ ಹೊಂಟಂಥ ಮುಮುಕ್ಷು ಒಂದು ದಿವಸನೂ ಸಹಿತ ಹಿಂದೆ ಹೊಳ್ಳಿ ನೋಡ್ತಿರ್ಕಿಲ್ಲಂತ, ದಾರಿ ತಪ್ತಿರ್ಕಿಲ್ಲಂತ, ಎಡವುತಿರ್ಕಿಲ್ಲಂತ, ಮುಗ್ಗರಿಸಿ ಬೀಳ್ತಿರ್ಕಿಲ್ಲಂತ. ಎಂಥ ಒಂದು ಸದೃಢವಾದಂತಹ ಸದ್ವಿಚಾರವನ್ನು ಸಿದ್ಧಾರೂಢರು ಭಕ್ತರ ಹೃದಯದಲ್ಲಿ ತುಂಬುತ್ತಿದ್ರಂತ. ಸಿದ್ಧಾರೂಢರ ಕೀರ್ತಿ ಜಗತ್ತಿನೊಳಗೆ ಹಬ್ಬಕತ್ತು ಎಲ್ಲ ಕಡೆ. ಆಮೇಲೆ ಅವರ ಜ್ಞಾನಕ್ಕೆ, ಅವರ ವೈರಾಗ್ಯಕ್ಕೆ ತಲೆಬಾಗಿದಂಥ ಅನೇಕ ಪುಣ್ಯಾತ್ಮರು ಸಿದ್ಧಾರೂಢರನ್ನು ನೋಡಬೇಕಂಥೇಳಿ ದೂರ ದೂರದಿಂದ ಬರ್ತಿದ್ರು. ಮತ್ತು ವಿಶೇಷವಾಗಿ ಅಕ್ಕಲಕೋಟೆ, ಜಮಖಂಡಿ, ಮುಧೋಳ, ಸೊಂಡೂರು, ಕೊಲ್ಲಾಪುರ ಈ ರಾಜ ಪರಿವಾರದವರು ಸಹಿತ ಸಿದ್ಧಾರೂಢರ ದರ್ಶನಕ್ಕೆ ಬರಾಕತ್ತರು. ಅವ್ರು ಬಂದವರೆಲ್ಲರೂ ಮೊದಲ ಕಬೀರದಾಸರನ್ನು ಭೇಟಿಯಾಗುತ್ತಿದ್ರು. ಅವರು ಬಂದು ಹಂಗೆ ಭೇಟಿಯಾಗತಿರ್ಕಿಲ್ಲ, ಕಬೀರದಾಸರಿಗೆ ಜರತಾರಿ ರಾಜ ಪೋಷಾಕ ಕೊಡ್ತಿದ್ರು. ಬೆಳ್ಳಿ ದಂಡಗಳನ್ನು, ಉಂಗುರಗಳನ್ನು, ಕೊರಳ ಹಾರಗಳನ್ನು, ಮುತ್ತಿನ ಪೀಠ, ಸುಗಂಧ ದ್ರವ್ಯಗಳನ್ನು, ಚೈನು, ವಾಚು, ಆವಾಗಿನ ಕಾಲಕ್ಕೆ ಗಡಿಯಾರ, ಹುಕ್ಕ, ಚಿಲುಮೆ, ಇನ್ನೂ ಅನೇಕ ಬೆಲೆ ಬಾಳುವಂಥ ವಸ್ತುಗಳನ್ನು ತಂದು ಕಬೀರದಾಸರಿಗೆ ಕೊಡ್ತಿದ್ರಂತವ್ರು. ತಾನಾಗಿ ಬಂದದ್ದನ್ನು ಕಬೀರದಾಸರು ಎಂದೂ ತಿರಸ್ಕಾರ ಮಾಡ್ತಿರ್ಕಿಲ್ಲ ಮತ್ತು ತಾವಾಗಿ ಯಾರನ್ನು ಏನೂ ಬೇಡ್ತಿರ್ಕಿಲ್ಲಂತ. ಒಂದು ಸಾರಿ ಏನಾಗಿತ್ತಂದ್ರೆ, ಮುಂಬೈ ಒಳಗೆ ಪಂಚಮ ಜಾರ್ಜ್ ಬಂದಿದ್ದ. ಆ ಜಾರ್ಜ್ನ ಒಂದು ಗೌರವಾರ್ಥವಾಗಿ ಮುಂಬೈ ಒಳಗೆ ಒಂದು ದೊಡ್ಡ ದರ್ಬಾರನ್ನು ಏರ್ಪಾಡು ಮಾಡಿಸಿದ್ರು. ಅದರೊಳಗೆ ಪಂಡಿತರಿಗೆ, ಜ್ಞಾನಿಗಳಿಗೆ, ವಿದ್ವಾಂಸರಿಗೆ, ಗಾಯಕರಿಗೆ ಆಮಂತ್ರಣ ಕೊಟ್ಟಿದ್ದರು. ಆ ಆಮಂತ್ರಣ ಮುಂಬೈದಿಂದ ಸಿದ್ಧಾರೂಢರ ಮಟ್ಟಕ್ಕೂ ಬಂತು, ಸಿದ್ಧಾರೂಢರಿಗೆ ಬರಬೇಕಂಥೇಳಿ. ಸಿದ್ಧಾರೂಢರು ಏನು ಮಾಡಿದರು ಅಂತಂದ್ರೆ, ತಮ್ಮ ಪ್ರತಿನಿಧಿಯಾಗಿ ಮುಂಬೈಗೆ ಕಬೀರದಾಸರನ್ನು ಕಳಿಸ್ಕೊಟ್ರಂತ.
ಅಲ್ಲಿ ಕಬೀರದಾಸರು ಹೋಗಿ ಆ ಪಂಚಮ ಜಾರ್ಜನ ಎದುರಿಗೆ ತಮ್ಮ ವೇದಾಂತ ಜ್ಞಾನವನ್ನು ನಿರರ್ಗಳವಾಗಿ ವಾಗ್ವೈಖರಿ ಮತ್ತು ತಮ್ಮ ಗಾಯನ ಪ್ರತಿಭೆ ಪ್ರದರ್ಶನ ಮಾಡಿದರು. ಅದನ್ನು ನೋಡಿ ಮೆಚ್ಚಿದಂಥ ಜಾರ್ಜ ಅವರನ್ನು ಹಂತೇಕ ಕರೆದು ರಾಜ ಪೋಷಾಕು, ಬೆಳ್ಳಿ ದಂಡಗಳನ್ನು ಕಾಣಿಕೆ ಕೊಟ್ಟ. ವಿಶೇಷವಾಗಿ ಕಬೀರದಾಸರನ್ನು ಏನು ಮಾಡಿದ ಅಂತಂದ್ರೆ ಗೌರವಿಸಿದ. ಕಬೀರದಾಸರು ಹುಬ್ಬಳ್ಳಿಗೆ ಬಂದ ನೇರವಾಗಿ ಸಿದ್ಧಾರೂಢರ ಮುಂದೆ ಆ ಐದನೇ ಜಾರ್ಜ್ ಕೊಟ್ಟಂಥ ರಾಜಪೋಷಾಕವನ್ನು, ಬೆಳ್ಳಿ ದಂಡವನ್ನು, ಬೆಳ್ಳಿ ಪಾದರಕ್ಷೆಗಳನ್ನು ಸಿದ್ಧಾರೂಢರ ಮುಂದಿಟ್ಟ ಕಬೀರದಾಸರು ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಆವಾಗ ಸಿದ್ಧಾರೂಢರು ಒಂದು ಮಾತು ಅಂದ್ರಂತ ವಾತ್ಸಲ್ಯ ಭರಿತರಾಗಿ, ಕಬೀರ, ಈ ಪೋಷಾಕ ಒಂದು ಸ್ವಲ್ಪ ಹಾಕ್ಕೊಂಡು ಬರೋಗೋ ನೋಡೋನು ಒಳಗೆ ಹೋಗಿ ಅಂತ ಕೊಟ್ಟರು ಅವ್ರ ಕೈಯಾಗ. ಕಬೀರದಾಸರು ಸಿದ್ಧಾರೂಢರ ಆಜ್ಞೆಯನ್ನು ಪಾಲಿಸಿ ಅದನ್ನು ಹಾಕ್ಕೊಂಡು ಬಂದು ನಿಂತರು. ಕಬೀರ, ಈ ಪೋಷಾಕ ನಿನಗೆ ಒಪ್ತತ್ ನೋಡಪ್ಪ, ರಾಜಭೋಗದ ವಾಸನೆ ಈ ಮುಖದಿಂದ ತೃಪ್ತಿ ಹೊಂದಲಿ ಅಂತ ಸಿದ್ಧಾರೂಢರಂದರು. ಅವತ್ತಿನಿಂದ ಕಬೀರದಾಸರು ಯಾವಾಗಲೂ ಸಹಿತ ರಾಜಪೋಷಾಕದಿಂದನ ಇರ್ತಿದ್ರಂತ. ಹೊರಗೆ ಶ್ರೀಮಂತರ ಹಂಗೆ ಕಂಡ್ರೂ ಸಹಿತ ಒಳಗೆ ಅವರಿಗೆ ಒಂದಿಷ್ಟನು ಅಹಂಕಾರ ಮತ್ತು ಅಭಿಮಾನ, ಕಾಮ, ಕ್ರೋಧ, ಮೋಹಗಳು ಇರಾಕಿಲ್ಲ. ಒಬ್ಬ ಭಿಕಾರಿ ಇದ್ದಂಗೆ ಇದ್ರಂತವ್ರು. ಅವರ ಸ್ಥಿತಿ ಸಿದ್ಧಾರೂಢರಿಗೊಬ್ಬರಿಗೆ ಮತ್ತು ಕೆಲವು ಆಪ್ತರಿಗೆ ಮಾತ್ರ ಗೊತ್ತಿತ್ತು. ಲೌಕಿಕ ಬುದ್ಧಿ ಜನ ಏನು ಮಾಡ್ತಿದ್ರಂದ್ರೆ ಅವರೆಲ್ಲ ನಿಂದಾನನ ಮಾಡ್ತಿದ್ರು. ಕಬೀರರ ಬತ್ತಿದಂಥ ಒಂದು ಸರೋವರಕ್ಕೆ ಸಿದ್ಧಾರೂಢರು ಜ್ಞಾನದ ಉಪದೇಶದ ಗಂಗೆಯನ್ನು ತುಂಬಿಬಿಟ್ರು. ಬರಡಾದಂಥ ಭಾವ ನೆಲಕ್ಕೆ ಸಿದ್ಧರು ಬಿತ್ತಿದಂತಹ ಬ್ರಹ್ಮ ಬೀಜ ನಾಟಿ ಸಸಿಯಾಗಿ ಗಿಡವಾಗಿ ಹೆಮ್ಮರವಾಯಿತು ಅಂತ ಹೇಳ್ತಾರೆ. ಕಬೀರರ ಕಂಗಳಲ್ಲಿ, ಬಹಿರಂಗದಲ್ಲಿ, ಅಂತರಂಗದಲ್ಲಿ, ತನುತ್ರಯಗಳ ಧಮನಿ ಧಮನಿಗಳಲ್ಲಿ ಸಿದ್ಧರೇ ತುಂಬಿದರು. ಕಬೀರರ ಉಸಿರೆಲ್ಲ ಗುರುಮಯವಾಯಿತು ಅಂತ ಹೇಳ್ತಾರೆ ಕಬೀರದಾಸರು. ಅದೆಷ್ಟು ಸಿದ್ಧಾರೂಢರಿಗೆ ತಮ್ಮನ್ನು ತಾವು ಸಮರ್ಪಿಸಿಕೊಂಡ್ರಂತ. ಕಬೀರದಾಸರು ಗ್ರಂಥಗಳನ್ನು ಓದುತ್ತಿದ್ದರು, ಸಿದ್ಧಾರೂಢರು ಅದರ ಅರ್ಥವನ್ನು ಬಿಡಿಸಿ ಹೇಳ್ತಿದ್ರು.
ಇದು ಸಿದ್ಧಾರೂಢರ ಮಠದೊಳಗೆ ನಡೆಯುವಂಥ ನಿತ್ಯ ಕ್ರಮ. ಸಿದ್ಧಾರೂಢರ ಪಾದದೊಳಗೆ ಕಬೀರದಾಸರಿಗೆ ಅಚಲವಾದಂಥ ನಿಷ್ಠೆ ಬೆಳೀತು, ವೈರಾಗ್ಯ ಬಲಿತು. ಆಮೇಲೆ ಕಬೀರರ ಮ್ಯಾಲ ಸಿದ್ಧರ ಪ್ರೀತಿ ಇನ್ನೂ ಹೆಚ್ಚಾಯಿತು. ಆದರೆ ಕುಹಕಿಗಳಿಗೆ ಮಾತ್ರ ಇದನ್ನು ಸಹಿಸದಂಗಾತು. ಮುಸ್ಲಿಮನೊಬ್ಬ ಆರೂಢರಿಗೆ ಪಟ್ಟ ಶಿಷ್ಯನಾದದ್ದು ಅವರಿಗೆ ನುಂಗಲಾರ್ದಂಥ ತುತ್ತಾತು. ಹಿಂದೆ ಮುಂದೆ ಆಡ್ಕೊಳಕ್ಕೆ ಚಾಲೂ ಮಾಡಿದರು. ಒಬ್ಬ ಅಂದ, ಅಲ್ಲ, ಈ ಮುಸಲ್ನನ್ನು ಸಿದ್ಧಾರೂಢಪ್ಪರು ಭಾಳ ಏರಿಸಿ ಕುಂಡ್ರಿಸ್ಯಾರ ನೋಡು, ನಮ್ಮ ಪವಿತ್ರ ಗ್ರಂಥ ಅವನಿಂದ ಓದಿಸೋದಂದ್ರೆ ಏನಿದು ಅಂತೊಬ್ಬ ಅಂದ. ಇನ್ನೊಬ್ಬಂದ, ಅಲ್ಲೋ, ಆ ಕಬೀರನ ಆಡಂಬರ ನೋಡಿದೇನ, ಹತ್ತು ಬೆರಳಾಗ ವಜ್ರದ ಉಂಗುರ, ರಾಜ ಪೋಷಾಕ, ಎಷ್ಟು ಡೌಲು, ಏನು ಅವನ ದಿಮಾಕ ಅಂತೊಬ್ಬ ಅಂದ. ಹ್ಞೂ, ಅವ ಭಾಳ ವೈರಾಗ್ಯವುಳ್ಳವಂತ. ವೈರಾಗ್ಯವುಳ್ಳವ ಒಂದು ವೇಳೆ ಆಗಿದ್ರೆ ದಿಗಂಬರ ಆಗಿರಬೇಕು ಹೊರತಾಗಿ ರಾಜ ಪೋಷಾಕಿನ ಡೌಲ್ ಅವಂಗೆ ಯಾಕೆ ಬೇಕಾಗಿತ್ತು? ಘಮ ಘಮ ಅತ್ತರ ಹಾಕೊಂಡು ಕ್ಯಾರ ಹಂಡೆ ಗಂಟ್ಲೆ ಜಳಕ ಮಾಡೋದು ಅವಾಗೇನು ಹರ್ಕತ್ ಬಿದ್ದಿತ್ತು ಅಂತ ಇನ್ನೊಬ್ಬ ಅಂದ. ನಾನು ಅದನ್ನು ಅಂತೇನೆ ನೋಡಪ್ಪ ಅಂತ ಅಂದ. ಎಲ್ಲರೂ ಮಾತಾಡ್ತಿದ್ರು. ಸಿದ್ಧಾರೂಢರಿಗೆ ತ್ರಿಕಾಲ ಜ್ಞಾನಿಗಳು, ಅವರಿಗೆಲ್ಲ ಗೊತ್ತಾತು ಕಬೀರದಾಸನ ಬಗ್ಗೆ ಎಷ್ಟು ತಪ್ಪು ತಿಳುವಳಿಕೆ ಐತಿಪ್ಪ ಇವರಿಗೆ ಅಂಥೇಳಿ. ಸಿದ್ಧಾರೂಢಪ್ಪಗಳು ಏನು ಮಾಡ್ತಿದ್ರಂದ್ರೆ, ಉಜ್ಜನ್ನವ್ರ ಮನೆಯಿಂದ ಬಂದ ಕೂಡಲೇ ಆಸನದ ಮೇಲೆ ಕುಂತು ತತ್ವೋಪದೇಶ ಮಾಡ್ತಿದ್ರು. ಅವ್ರು ಬರೋಕ್ಕಿಂತ ಮೊದಲನ ಕಬೀರದಾಸರು ಸ್ನಾನ ಪೂಜಾದಿಗಳನ್ನು ಮುಗಿಸ್ಕೊಂಡು ತಮ್ಮ ಜಗದ ಮೇಲೆ ತಾವು ಕುಂತು ಬಿಡ್ತಿದ್ರು. ಅವರು ಓದುತ್ತಿದ್ದರು, ಸಿದ್ಧಾರೂಢರು ಹೇಳ್ತಿದ್ರು. ಒಂದು ದಿವಸ ಸಿದ್ಧಾರೂಢರು ಬೇಕಂತನ ಒಂದು ಅರ್ಧ ತಾಸು ಮೊದಲ ಉಜ್ಜನ್ನವ್ರ ಮನೆಯಿಂದ ಮಠಕ್ಕೆ ಬಂದರು. ಅಷ್ಟನ್ನು ಗುಡ್ದ ಕಬೀರದಾಸರು ದೊಡ್ಡ ಅಡಿಗೆ ಮನೆಯೊಳಗೆ ಬಚ್ಚಲದಾಗ ಎರಡು ಹಂಡೆ ನೀರು ಕಾಸಿ ಅದರೊಳಗೆ ಸುಗಂಧಿತ ದ್ರವ್ಯವನ್ನು ಹಾಕಿ ಸ್ನಾನ ಮಾಡಾಕತ್ತಿದ್ರು ಅವರು. ಮತ್ತು ಡಬ ಡಬ ನೀರು ಬೀಳೋದು ಶಬ್ದ ಹೊರಗೆ ಸಹಿತ ಕೇಳ್ತಿತ್ತದು. ಸಿದ್ಧಾರೂಢರು ನೋಡ್ರ ಬಂದು ವ್ಯಾಸ ಪೀಠದ ಮೇಲೆ ಕುಂತಾರ. ಕಬೀರದಾಸರು ಇನ್ನೂ ಸ್ನಾನನ ಮಾಡಕತ್ತಾರ. ಎಲ್ಲ ಶ್ರೋತ್ರಾಜನರು ಗಂಭೀರರಾಗಿ ಕುಂತಾರ. ಸಿದ್ಧಾರೂಢರು ಸಹಿತ ಗಾಂಭೀರ್ಯತೆಯಿಂದ ತುಂಬಿದವರಾಗಿ ಕಬೀರ ಅಂಥೇಳಿ ಕರೆ ಕರೆದ್ರಂತ ನೋಡ್ರಿ. ಸ್ನಾನ ಮಾಡ್ತಿರುವಂಥ ಕಬೀರರು ಗುರುಗಳ ಕರೆದ ಕೂಡಲೇ ತಾ ಬೆತ್ತಲೆಯಾಗಿಯೇ ಅದೇನನ್ನೋದನ್ನು ಸಹಿತ ಮರೆತು ಬೆತ್ತಲೆಯಾಗಿನ ಬಂದ ಸಿದ್ಧಾರೂಢರ ಮುಂದೆ ನಿಂತು ಲಜ್ಜೆ ಇಲ್ಲದಂಗೆ ನಿಂತು, ಯಪ್ಪ ಕರೆದ್ರ್ಯಾ ಅಂತ ಸಿದ್ಧಾರೂಢರನ್ನು ಕಬೀರದಾಸರು ಕೇಳಿದರು. ಸಿದ್ಧಾರೂಢರ ಕಣ್ಣಾಗ ನೀರು ಬಂತು. ಅವ್ರೇನು ಅನ್ನಲಿಲ್ಲ, ಹೋಗಿ ಮೈ ಒರೆಸ್ಕೊಂಡ ಬೇಗ ಪೋಷಾಕ್ ಹಾಕ್ಕೊಂಡು ಬಾಪ ಕಬೀರ, ಹಂಡಿಗಟ್ಟಲೆ ಸ್ನಾನ ಮಾಡ್ತೀಯಲ್ಲ, ಅಷ್ಟೊಂದು ನೀರು ವ್ಯರ್ಥ ಆಗೋದಿಲ್ಲೇನೋ, ಅದ ನೀರು ಪ್ರಾಣಿ ಪಕ್ಷಿಗಳಿಗೆ ಕುಡಿಲಿಕ್ಕಾಕಿತ್ತಲ್ಲೋ, ಇತಿಮಿತಿಗಳ ಒಳಗೆ ಔಚಿತ್ಯ ಅರಿತು ಸ್ನಾನ ಮಾಡೋದನ್ನು ಕಲಿಬೇಕಪ್ಪ ಅಂತಂದ್ರಂತ ಕಬೀರದಾಸರು ತಲೆ ಬಾಗಿದರು. ಹೇಳ್ತಾರೆ ಸಿದ್ಧಾರೂಢರಿಗೆ ಏನಂದ್ರೆ, ತಂದೆ ನನ್ನನ್ನು ಕ್ಷಮಿಸು, ನಿನ್ನ ಪಾದಧೂಳಿಯಿಂದ ಎಂದು ಉದ್ಧಾರವಾದೆನೋ ಅಂದೇ ಈ ಸ್ನಾನವನ್ನು ನಾ ಬಿಡಬೇಕಾಗಿತ್ತು, ತಪ್ಪಿದೆ ಸದ್ಗುರುನಾಥ, ಇನ್ನು ನನ್ನ ಜನ್ಮದೊಳಗನ ಸ್ನಾನ ಬೇಡ ಅಂತ ಹೇಳ್ಕಾರ ಸ್ನಾನನ ಮಾಡೋದನ್ನು ಬಿಟ್ಟಂಥ ಪುಣ್ಯಾತ್ಮರು ಕಬೀರದಾಸರು ನೋಡ್ರಿ. ಎಂತಹ ಗುರುಭಕ್ತಿ, ಎಂಥ ಗುರುಭಕ್ತಿ. ಆವಾಗ ಅಲ್ಲಿದ್ದಂಥವ್ರಿಗೆಲ್ಲರಿಗೂ ಹೇಳ್ತಾರೆ, ನೋಡಿದ್ರೇನಪ್ಪ ಕಬೀರನ ವೈರಾಗ್ಯ ಅಂಥದೈತಿ, ಅವಾಗ ದಿವ್ಯಾಂಬರನೂ ಅಷ್ಟ ದಿಗಂಬರನೂ ಅಷ್ಟ, ಅವ ರಾಜಭೋಗಿ, ಅವನನ್ನು ಹುಡುಕಿಕೊಂಡ ಆ ಎಲ್ಲ ಭೋಗಗಳ ಬಂದರೂ ಅವ ತ್ಯಾಗಿ, ಅವುಗಳ ಮೇಲೆ ಅವಾಗ ಒಂದಿಷ್ಟು ಮೋಹ ಮಮಕಾರ ಇಲ್ಲ ಅಂತ ಹೇಳ್ಕಾರ ಸಿದ್ಧಾರೂಢರು ವಿಶೇಷವಾಗಿ ಕಬೀರದಾಸರ ಬಗ್ಗೆ ಅಲ್ಲಿ ಹೇಳ್ತಾರೆ. ಯಾರ ಕಬೀರದಾಸರನ್ನು ಆಡ್ಕೊಳ್ತಿದ್ರು, ಚುಚ್ಚು ಮಾತು ಮಾತಾಡ್ತಿದ್ರು, ಅವರು ತಲೆ ಬಾಗಿಸಿದರು. ಅವರಿಗೆಲ್ಲರಿಗೂ ನಿಜವಾಗಿಯೂ ಕಬೀರದಾಸರ ಒಂದು ವೈರಾಗ್ಯ, ಗುರುನಿಷ್ಠೆ ಪ್ರತ್ಯಕ್ಷವಾಗಿ ಕಂಡಂಗಾತು. ಎಲ್ಲರೂ ಕಣ್ಣೀರು ಸುರಿಸಿದರು. ಕಬೀರದಾಸರಿಗೆ ಉರ್ದು, ಸಂಸ್ಕೃತ, ಹಿಂದಿ, ಕನ್ನಡ ಭಾಷೆ ಬಹಳ ನಿರರ್ಗಳವಾಗಿ ಮಾತಾಡೋಕ್ಕೆ ಬರ್ತಿತ್ತು. ಸಂಸ್ಕೃತವನ್ನಂತೂ ಒಬ್ಬ ಪಂಡಿತನಕ್ಕಿಂತಲೂ ವಿಶೇಷವಾಗಿ ಮಾತಾಡ್ತಿದ್ರಂತ ನೋಡ್ರಿ. ಗುರುಪಾದ ಸನ್ನಿಧಿಯಿಂದ ಆಗಲಿ ಅವರು ಒಂದು ಕ್ಷಣನೂ ಸರಿತಿರ್ಕಿಲ್ಲ ಅಂತ ನೋಡ್ರಿ.
ಸಿದ್ಧಾರೂಢರ ಕೀರ್ತಿಯನ್ನು ಕೇಳಿ ಅವರನ್ನು ಸೋಲಿಸ್ಬೇಕಂತ ಹೇಳ್ಕಾರ ಎಷ್ಟೋ ಜನ ಬಂದಂಥ ಪಂಡಿತರು ಮೊದಲು ಕಬೀರದಾಸರ ಕೈಯೊಳಗನ ಸೋತು ಹೋಗ್ತಿದ್ರು. ಕಬೀರದಾಸರಿಗೆ ಸಂಗೀತದೊಳಗೆ ಒಳ್ಳೆಯ ಒಂದು ವಿದ್ವತ್ತಿತ್ತು. ಅವ್ರ ಬಳಿ ಎಲ್ಲ ಬಗೆಯ ವಾದ್ಯಗಳು ಇದ್ದು ಅವನ್ನೆಲ್ಲ ಅವರು ನುಡಿಸ್ತಿದ್ರು. ಕಬೀರರ ಒಂದು ಸಂಗೀತ ಸಂಪತ್ತು ಅತ್ಯುಚ್ಚ ಮಟ್ಟದೊಳಗಿತ್ತು. ಹುಬ್ಬಳ್ಳಿ ಒಳಗೆ ಯಾವ ಸಂಗೀತಕಾರರು ಬಂದರೂ ಸಹಿತ ಅವರು ಮೊದಲ ಕಬೀರದಾಸರು, ನಂತರ ಸಿದ್ಧಾರೂಢರ ಮೆಚ್ಚುಗೆಯನ್ನು ಪಡ್ಕೊಳ್ಬೇಕಂತ ಅಪೇಕ್ಷೆ ಪಡ್ತಿದ್ರಂತೆ. ಹಿಂದೂಸ್ತಾನಿ ಸಂಗೀತಗಾರರ ಯಾರ ಬರಲಿ, ಯಾವ ಪಂಡಿತ ಬರಲಿ, ಉಸ್ತಾದನ ಬರಲಿ, ಅವರು ಮೊಟ್ಟ ಮೊದಲು ಸಿದ್ಧಾರೂಢರ ಮಠದಲ್ಲಿ ಹಾಡೋ ಪದ್ಧತಿ ಆವಾಗ ರೂಢಿಯೊಳಗಿತ್ತಂತ. ಸಿದ್ಧಾರೂಢರ ಕೀರ್ತಿ ಜೊತೆಗೆ ಕಬೀರದಾಸರ ಕೀರ್ತಿಯು ಸಹಿತ ಆವಾಗಿನ ಕಾಲಕ್ಕೆ ಹಬ್ಬಿತ್ತು. ಕಬೀರದಾಸರು ಜ್ಞಾನಿಗಳು, ಸಂತರು, ಜೊತೆಗೆ ದೊಡ್ಡ ಸಂಗೀತಕಾರರು. ಅವರನ್ನು ಮೆಚ್ಚಿಸಿ ಅವರಿಂದ ಆಶೀರ್ವಾದ ಪಡೆದ್ರೆ ನಮ್ಮ ಜನ್ಮನ ಸಾರ್ಥಕ ಆಗ್ತೈತಿ ಅಂತ ಹೇಳ್ಕಾರ ಆವಾಗಿನ ಪಂಡಿತರೆಲ್ಲರೂ ಸಹಿತ ಮನಗಂಡಿದ್ರು ನೋಡ್ರಿ. ಆವಾಗಿನ ಕಾಲಕ್ಕೆ ಪ್ರಸಿದ್ಧ ಗಾಯಕನಾದಂಥ ಅಬ್ದುಲ್ ಕರೀಂ ಖಾನ್ ಅನ್ನುವಂಥ ಒಬ್ಬ ಪಂಡಿತನು ಸಹಿತ ಹುಬ್ಬಳ್ಳಿಗೆ ಬಂದ ಸಿದ್ಧಾರೂಢರ ಮುಂದೆ ತನ್ನ ವಿದ್ವತ್ತನ್ನು ಪ್ರದರ್ಶಿಸಿದ್ದ ಅಂಥೇಳಿ ಹೇಳ್ತಾರೆ. ಮತ್ತು ವಿಜಯಪುರದ ಸರ್ಕಸ್ ಮಾಲೀಕರಾದಂಥ ಛತ್ರಿಯವರು ಅವರು ಸಹಿತ ವಿಶೇಷವಾಗಿ ಈ ಒಂದು ಸಿದ್ಧಾರೂಢರ ಮಠಕ್ಕೆ ಸಂಪರ್ಕವನ್ನು ಹೊಂದಿದ್ದರು. ಮತ್ತು ಅದ ಸಮಯದೊಳಗನ ಇಲ್ಲೊಂದು ವಿಷಯ ಪ್ರಸ್ತಾಪ ಮಾಡ್ತಾರೆ. ಏನಂತಂದ್ರೆ, ಛತ್ರಿಯವರ ಹುಲಿ ಕಳೆದು ಹೋದಾಗ ಛತ್ರಿಯವರು ಸಿದ್ಧಾರೂಢರನ್ನು ಪ್ರಾರ್ಥನೆ ಮಾಡಿದರು. ಸಿದ್ಧಾರೂಢರ ಒಂದು ಕೃಪೆಯಿಂದ ಆ ಒಂದು ಹುಲಿ ಛತ್ರಿಯ ಸರ್ಕಸ್ ಕಂಪನಿಯೊಳಗೆ ಬಂದು ಸೇರಿತು. ಆವಾಗಿನಿಂದ ಛತ್ರಿಯವರು ತಮ್ಮನ್ನು ತಾವು ತಮ್ಮ ಸಂಪತ್ತೆಲ್ಲವನ್ನು ಸಿದ್ಧಾರೂಢರಿಗಿನ ಸಮರ್ಪಿಸಿದರು ಅಂತ ಹೇಳ್ಕಾರ ಒಂದು ವಿಷಯವನ್ನು ಇಲ್ಲಿ ಹೇಳ್ತಾರೆ.
ಈ ವಿಷಯಗಳನ್ನು ಹೇಳ್ಕೋತ ಹೋದ್ರೆ ಒಂದು ವರ್ಷ ಹೇಳಿದರೂ ಸಹಿತ ಮುಗಿದಿಲ್ರಿ ಒಬ್ಬೊಬ್ಬರದ್ದು ಅಷ್ಟ ವಿಷಯಗಳದಾವ. ಸಂಕ್ಷಿಪ್ತದೊಳಗೆ ಮುಗಿಸ್ಬೇಕಾಗ್ತೈತಿ. ಒಂದು ದಿವಸ ಶಾಸ್ತ್ರ ಸಮಾಪ್ತಿ ಆಯಿತು, ಮಂಗಳಾರತಿ ಮಾಡಿದರು. ಎಲ್ಲರೂ ಎದ್ದು ತಮ್ಮ ತಮ್ಮ ಮನೆಗೆ ಹೋದರು, ತಮ್ಮ ತಮ್ಮ ಕೆಲಸಕ್ಕೆ ಹೋದರು. ಆದರೆ ಕಬೀರದಾಸರು ಮಾತ್ರ ಅಲ್ಲಿಂದ ಏಳಲಿಲ್ಲ. ಸಿದ್ಧಾರೂಢರು ಕೇಳಿದರು, ಕಬೀರ ನೀ ಏಳಂಗಿಲ್ಲೇನೋ, ಇಲ್ಲೇ ಕುಂತಿ ಅಂದರು ಸಿದ್ಧಾರೂಢರು. ಇಲ್ಲ ತಂದೆ, ನಿನ್ನ ಪಾದ ಬಿಟ್ಟು ಏಳಕ್ಕೆ ಮನಸ್ಸ ಆಗವಲ್ತು. ಕಬೀರರ ಮಾತಿಗೆ ಸಿದ್ಧಾರೂಢರು ನಕ್ಕರು. ಹುಚ್ಚಪ್ಪ, ಹಾಗೆಲ್ಲ ಭಾವುಕನಾಗಬಾರದಪ್ಪ. ಒಂದಿಲ್ಲ ಒಂದು ದಿನ ಈ ದೇಹ ಕಣ್ಮರಿಯಾದಾಗ ಈ ಪಾದ ಬಿಟ್ಟು ಏಳಬೇಕಲ್ಲಪ್ಪ, ಆವಾಗೇನು ಮಾಡವ ಅಂತ ಕೇಳಿದರೆ ಸಿದ್ಧಾರೂಢರು. ನೋಡ್ರಿ, ಗುರು ಮತ್ತು ಶಿಷ್ಯನ ನಡುವೆ ಎಂತಹ ಒಂದು ಚರ್ಚೆ ನಡೆದೈತಂತ. ಹಾಂ, ಅದಕ್ಕೆ ನಾವೊಂದು ಉಪಾಯ ಮಾಡಿದ್ದೀನಿ ಅಂತ ಕಬೀರದಾಸರು ಅಂದರು. ಏನಪ್ಪ ಉಪಾಯ, ಏನು ಮಾಡಿದೆಯೋ ಕಬೀರ ಅಂತ ಸಿದ್ಧಾರೂಢರು ಕೇಳಿದರು. ಹೇಳ್ತಾನೆಪ್ಪ, ಆದ್ರೆ ಮೊದಲು ನೀವು ವಚನ ಕೊಡಬೇಕು, ನಿನ್ನ ಮಾತು ನಡೆಸಿಕೊಡ್ತೇನಂತ ಹೇಳಿ ಅಂತ ಅಂದ್ರೆ ಕಬೀರದಾಸರು. ಓಹೋ, ನನ್ನನ್ನು ಮಾತಿನೊಳಗೆ ಸೆರೆ ಹಿಡಿಬೇಕಂತ ಹೇಳಿಕಾರ ನೀ ಇವತ್ತು ಕುಂತಂಗೆ ಕಾಣಕತ್ತೈತಿ, ಸರಿ, ನಿನ್ನ ಭಕ್ತಿಯ ಸೆರೆಯ ಒಳಗೆ ಈಗಾಗಲೇ ನಾ ಸಿಕ್ಕೊಂಡು ಬಿಟ್ಟೆನಪ್ಪ, ಅದೇನಾಯಿತು ಹೇಳು, ನಿನ್ನ ಇಚ್ಛಾ ಪೂರ್ಣ ಮಾಡ್ತೀನಿ ಅಂದ್ರೆ ಸಿದ್ಧಾರೂಢರು. ಸಿದ್ಧಾರೂಢರ ಅಭಯ ಆಶೀರ್ವಾದದಿಂದ ಕಬೀರದಾಸರು ಕುಣಿದಾಡ್ರಂತ ನೋಡ್ರಿ. ಪುನಃ ಪುನಃ ಗುರುಪಾದದೊಳಗೆ ತಮ್ಮ ತಲೆಯನ್ನಿಟ್ಟ ಕಣ್ಣೀರಿನಿಂದ ಸಿದ್ಧಾರೂಢರ ಪಾದಕ್ಕೆ ಅಭಿಷೇಕ ಮಾಡಿದರು. ತಂದೆ, ನಿಮ್ಮ ಪಾದದಲ್ಲಿಯೇ ನನ್ನ ಕೊನೆ ಉಸಿರೆಳೆಯಬೇಕು, ನಿಮಗಿಂತ ಮೊದಲು ನನ್ನ ಸಮಾಧಿಯಾಗಬೇಕು, ನಿಮ್ಮ ಪವಿತ್ರ ಹಸ್ತದಿಂದಲೇ ನನ್ನ ದೇಹಕ್ಕೆ ಮಣ್ಣು ಹಾಕಬೇಕು ಅಂತಂದ ಕಬೀರದಾಸ. ಸಿದ್ಧಾರೂಢರ ಎದಿ ಝಲ್ಲಂತೂ, ಕಬೀರ ತಂದೆ ವಚನ ಕೊಟ್ಟೆರಿ, ನೆನಪಿರಲಿ ಅಪ್ಪ ಅಂತ ಮತ್ತಂದ ಕಬೀರ. ಮಗನು ತಂದೆಗೆ ಮಣ್ಣು ಹಾಕುವುದು ನ್ಯಾಯ ಯೋಗ್ಯ, ಆದ್ರೆ ತಂದೆ ಮಗನಿಗೆ ಮಣ್ಣು ಹಾಕೋದೇನೋ ಅಂತ ಸಿದ್ಧಾರೂಢರು ಭಾವುಕರಾಗಿ ಕಬೀರದಾಸರನ್ನು ಕೇಳಿದರು. ಅದೇನು ನನಗೂ ಗೊತ್ತಿಲ್ಲಪ್ಪ, ನನ್ನ ಆಸೆ ಪೂರೈಸಬೇಕಷ್ಟ.
ಕಬೀರರು ಮನಸ್ಸಿನೊಳಗೆ ನಕ್ರಂತ ನಾ ಗೆದ್ದೆ ಇವತ್ತಂತ ಹೇಳ್ಕಾರ. ಸಿದ್ಧಾರೂಢರು ಅದೆಷ್ಟೋ ಹೊತ್ತ ಕಬೀರದಾಸರ ತಲೆ ಕೈಯಾಡಿಸಿ ಓತ ನಿಂತಿದ್ರಂತ. ಏನಪ್ಪ ಕಬೀರ, ಎಂಥದ್ದು ಮಾಡಿದೆಪ್ಪ ಅಂಥೇಳಿ ಸಿದ್ಧಾರೂಢರು ಮೌನರಾಗಿಬಿಟ್ರಂತ. ಆ ಕಾಲ ಬಂದ ಬಿಡ್ತು. ಅನಾರೋಗ್ಯದಿಂದ ಬಳಲುತ್ತಿದ್ದರು ಕಬೀರದಾಸರು. ಮೊಸರು ತಿನ್ನಬಾರ್ದು ಅಂತ ಹೇಳಿಕಾರ ವೈದ್ಯರು ಹೇಳಿದ್ರೂ ಸಹಿತ ಮೊಸರು ತಿಂದರು. ರೋಗ ಉಲ್ಬಣ ಆತು. ಶಾಸ್ತ್ರ ಹೇಳೋ ಸಮಯಕ್ಕೆ ಸಿದ್ಧಾರೂಢರು ಅರ್ಧಕ್ಕೆ ಶಾಸ್ತ್ರ ನಿಲ್ಲಿಸಿ ಕಬೀರದಾಸರ ಮಲ್ಕೊಂಡಂಥ ಕೋಲೇಗೆ ಬಂದರು ನೋಡ್ರಿ. ಯಾವ ಒಬ್ಬ ಶಿಷ್ಯ ತನ್ನ ಸರ್ವಸ್ವವನ್ನು ಸದ್ಗುರುನಾಥಗ ಅರ್ಪಣೆ ಮಾಡಿದ್ದ ಅವತ್ತನ ಅವರು ಗುರು ಶಿಷ್ಯರಾಗಿ ಉಳಿದಿರಕ್ಕಿಲ್ಲ, ತಂದೆ ಮಗನಾಗಿ ಉಳಿದಿದ್ರು. ಯಾವ ಒಬ್ಬ ಶಿಷ್ಯ ಗುರುವಿಗೆ ನೂರು ಆನೆಯ ಬಲವಾಗಿ ನಿಂತಿದ್ದ ಆ ಶಿಷ್ಯ ತನ್ನ ಗುರುವನ್ನು ಬಿಟ್ಟು ಹೊಂಟಂಥ ಪ್ರಸಂಗ ಎಂಥದ್ದಿರಬೇಕಂತ. ಸಿದ್ಧಾರೂಢರು ಜಡ ಅಂತಃಕರಣರಾಗಿ ಓಡಿ ಬಂದರು. ಕಬೀರ ಕಬೀರ ಅಂತ ಕರೆದ್ರು. ಪಲ್ಲಂಗ ಮ್ಯಾಲೆ ಮಲ್ಕೊಂಡಂಥ ಕಬೀರು ಒಮ್ಮೆ ಕೆಳಗೆ ಉಳ್ಳಿ ಬಿದ್ದು, ಯಪ್ಪ ಬಂದ್ಯಾ ತಂದೆ, ನಿನ್ನ ಪಾದದ ಮೇಲೆ ಹನಿಯಿಟ್ಟು ಪ್ರಾಣ ಬಿಡ್ಬೇಕಂತ ಇಚ್ಛಾಗಿತ್ತು ಸದ್ಗುರುನಾಥ ಅಂಥೇಳಿ ಸಿದ್ಧಾರೂಢರ ಪಾದವನ್ನು ಗಟ್ಟಿಯಾಗಿ ಹಿಡಿದ ಕಣ್ಣೀರು ಸುರಿಸಕತ್ತಾರ. ಯಪ್ಪ ನಂದೇನಾರೇ ಬಾಕಿ ಇದ್ದರೆ ಹೇಳಪ್ಪ ಅಂದರು ಕಬೀರದಾಸರು. ಸಿದ್ಧಾರೂಢರು ಹೇಳ್ತಾರೆ, ಕಬೀರ ನಿಂದೇನು ಬಾಕಿ ಇಲ್ಲೋ, ಬಡ್ಡಿಗೆ ಬಡ್ಡಿ ಚಕ್ರ ಬಡ್ಡಿ ಹಚ್ಚಿ ನಿನಗೆ ನಾ ಕೊಡೋದಾಗೈತೋ ಕಬೀರ ಅಂತಂದ್ರಂತ. ಸಾಕು ತಂದೆ ಅಂತ ಹೇಳ್ಕಾರ ಸಿದ್ಧಾರೂಢ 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 ಅಂತ ಹೇಳ್ಕಾರ ಮೂರು ಸರಿ ಅಂದು ಸಿದ್ಧಾರೂಢರ ಪಾದ ಕಮಲದ ಮೇಲೆ ತಲೆ ಇಟ್ಟಕಾರ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದರು. ಅದೆಂಥ ಧನ್ಯರು, ಧನ್ಯ ಕಬೀರ ಧನ್ಯ ಅಂದರು ಸಿದ್ಧಾರೂಢರು. ಸ್ವತಃ ಸಿದ್ಧಾರೂಢರು ಧನ್ಯ ಕಬೀರ ಧನ್ಯ, ಗುರು ಗುರುವಿನ ಹೃದಯ ಗೆದ್ದ ವೀರಾದಿ ವೀರ ಪರಮಧನ್ಯ ಅಂತಂದ್ರು ನೋಡ್ರಿ. ಧನ್ಯ ಕಬೀರ ಧನ್ಯ, ಗುರು ಹೃದಯ ಗೆದ್ದ ವೀರಾದಿ ವೀರ ಪರಮಧನ್ಯ ಅಂತ ಹೇಳಿ ಸಿದ್ಧಾರೂಢರು ಕಣ್ಣೀರು ಸುರಿಸಿದ್ರಂತವತ್ತು. ಆವಾಗ ಬಸಲಿಂಗಮ್ಮ ಸಾನಿಕೊಪ್ಪವ್ರು ಹೇಳ್ತಿದ್ರು, ಅಲ್ಲಿ ಸುಂದರವಾದಂಥ ಪವಾಡಗಳು ಕಟ್ಟಿಸಿದ್ರು ಆವಾಗಿನ ಕಾಲಕ್ಕೂ ಸಹಿತ. ಅವನ್ನೆಲ್ಲ ನಾನು ನಿಮಗೆ ಬಹಳ ಸರಿ ಹೇಳಿದ್ದೀನಿ. ಬಯಲ ಅತಿಥಿ ಒಳಗೆ ಈ ಸುಂದರವಾದಂಥ ಪ್ರಸಂಗವನ್ನು ವಿವರಿಸಿದ್ದಾರೆ. ಇದನ್ನು ಕೇಳಿದಂಥ ನಮ್ಮೆಲ್ಲರ ಜೀವನ ಪಾವನವಾಗತೈತಿ, ಯಾವ ಸಂಶಯನೂ ಇಲ್ಲ ಅಂಥೇಳಿ ಕಬೀರದಾಸರ ಶ್ರೀಚರಣಕ್ಕೆ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.